Hi everyone, welcome back to Sandhya's vlog. ನಾನು ಇವತ್ತಿನ ವಿಡಿಯೋದಲ್ಲಿ ಮಾವಿನಕಾಯಿ ಚಿತ್ರಾನ್ನ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನು ಒಂದು ಸೈಡಲ್ಲಿ ಅನ್ನ ಎಲ್ಲ ಇಟ್ಕೊಂಡ್ಬಿಟ್ಟಿದ್ದೀನಿ ಕುಕ್ಕರ್ ಕೂಗ್ಸೋದಕ್ಕೆ. ಯಾವತ್ತೇ ಆಗಲಿ ನೀವು ರೈಸ್ ಐಟಮ್ ಮಾಡುವಾಗ ಫಸ್ಟ್ ರೈಸ್ ಇಟ್ಕೊಬಿಟ್ರೆ ಆಮೇಲೆ ಗೊಜ್ಜು ಹಾಕಿ ಅದು ಮಿಕ್ಸ್ ಎಲ್ಲ ಆಗೋಷ್ಟೊತ್ತಿಗೆ ಅನ್ನ ಕೂಡ ಕೂಗಿ ಆರಿರುತ್ತಲ್ವ, ಸೊ that ನೀವು ಬೇಗ ಬೇಯಿಸ್ಕೋಬೋದು ಅಂತ ನಾನು ಯಾವಾಗಲೂ ಅಷ್ಟೇ ಫಸ್ಟ್ ರೈಸ್ ಇಟ್ಕೊಂಡ್ಬಿಡ್ತೀನಿ. ಇದು ಕಟ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಅದು ಕೂಡ ಆಗುತ್ತೆ ಅಂತ. ಈಗ ನಾನು ಆಯಿಲ್ ಹಾಕ್ಕೊಂಡು ಮೊದಲು ಕಡಲೆ ಬೀಜ ಎಲ್ಲ ಹಾಕ್ಕೊಂಡು ಹುರ್ಕೊಬಿಡ್ತೀನಿ. ಕಡಲೆ ಬೀಜ ಬಂದು ನಾನು ಹಸಿದು ಹಾಕ್ಕೊಂಡ್ರೆ ಸ್ವಲ್ಪ ಲೇಟ್ ಆಗುತ್ತೆ, ಅಂದರೆ ಒಂದು 5 ಮಿನಿಟ್ಸ್ ತೊಗೊಳುತ್ತೆ ಅದು ಫ್ರೈ ಆಗೋಷ್ಟೊತ್ತಿಗೆ. ಅದೇ ಹುರಿದಿರೋ ಕಡಲೆ ಬೀಜ ನೀವು ಹಾಕ್ಕೊಂಡಿದ್ದೀರಾ ಅಂತಂದರೆ ಅದು ಸ್ವಲ್ಪ ಬೇಗನೆ ಆಗಿಬಿಡುತ್ತೆ, ಒಂದು 2 ಮಿನಿಟ್ಸ್ಗೆಲ್ಲ ಫ್ರೈ ಆಗಿಬಿಡುತ್ತೆ. ಆಯಿಲ್ ಚೆನ್ನಾಗಿ ಕಾದಿರುತ್ತಲ್ವ, ಅದಕ್ಕೆ ನೋಡಿ ಈ ಥರ ಕಡಲೆ ಬೀಜ ಹಾಕಿ ಕರ್ಬೇವು ಹಾಕಿಬಿಟ್ಟು ತೆಗೆದ್ಬಿಡೋದಷ್ಟೇ. ನಾನು ಆಲ್ರೆಡಿ ಮುಂಚೆ ವ್ಲಾಗ್ಸಲ್ಲೇ ಹೇಳಿದ್ದೀನಿ ನಾನು ಕಡಲೆ ಬೀಜನ ಸಪ್ರೇಟಾಗಿ ಫ್ರೈ ಮಾಡ್ಕೊಂಡು ಹಾಕ್ಕೊಳ್ಳೋದು ಅಂತ. ಈ ರೀತಿ ಮಾಡಿಕೊಂಡು ತೆಕ್ಕೊಂಡ್ಬಿಡ್ತೀನಿ. ಮತ್ತು ಅದಾದ ನಂತರ ನಾನು ನೆಕ್ಸ್ಟ್ ಒಗ್ಗರಣೆ ಎಲ್ಲ ಹಾಕ್ಕೊಳ್ಳೋದು ಚಿತ್ರಾನ್ನಕ್ಕೆ. ತುಂಬ ಬೇಗನೆ ಆಗುತ್ತೆ ಮಾವಿನಕಾಯಿ ಚಿತ್ರಾನ್ನ. ನಾವು ಚಿತ್ರಾನ್ನನ ತುಂಬ ಥರನೇ ಮಾಡ್ಬೋದು. ಲೈಕ್ ಈ ಆನಿಯನ್ಸ್ ಹಾಕಿ ಮಾಡ್ತೀವಿ, ಆನಿಯನ್ ಟೊಮೆಟೊ ಹಾಕಿ ಮಾಡ್ಬೋದು, ಮತ್ತು ವೆಜಿಟೇಬಲ್ಸ್ ಹಾಕಿ ಕೂಡ ಮಾಡ್ಬೋದು, ಬರೀ ಕ್ಯಾಪ್ಸಿಕಮ್ ಬಟಾಣಿ ಕೂಡ ಹಾಕಿ ಮಾಡ್ಬೋದು. ತುಂಬ ಥರನೇ ಮಾಡ್ಬೋದು. ಬಟ್ ಯಾವುದೇ ಥರ ಮಾಡಿದ್ರು ಚಿತ್ರಾನ್ನ ತುಂಬ ಚೆನ್ನಾಗೇ ಇರುತ್ತೆ. ಹೇಳೋಕ್ಕೆ ಚಿತ್ರಾನ್ನ ಅನಿಸ್ಬೋದು, ಬಟ್ ಅದು ತುಂಬ ಟೇಸ್ಟ್ ಇರುತ್ತೆ, ತುಂಬ ಜನ ಇಷ್ಟನೂ ಪಡ್ತಾರೆ ಅದನ್ನು. ಈಗ ನೋಡಿ ಈ ಥರ ಫ್ರೈ ಆಗಿರುತ್ತಲ್ವ, ಅದು ಕಲರ್ ಚೇಂಜ್ ಆಗೋಕ್ಕೆ ಮುಂಚೆ, ಅಂದರೆ ನಾವು ತಿನ್ನೋದಕ್ಕಿಂತ ಇನ್ನು ಸ್ವಲ್ಪ ಲೈಟ್ ಕಲರಾಗೇ ಇದ್ದರೆ ಅದು ಆರ್ತಾ ಆರ್ತಾ ಕಲರ್ ಬರುತ್ತೆ ಕಡಲೆ ಬೀಜ. ಸೊ that ನೀವು ಸ್ವಲ್ಪ ಬೇಗನೆ ಎತ್ಕೊಂಡ್ರೆ ಗೊತ್ತಾಗುತ್ತೆ. ಅನ್ಕೋಬೋದು ಏನಪ್ಪ ಇವ್ರು ಚಿತ್ರಾನ್ನ ಅದು ಕೂಡ ಹಾಕ್ತಿದ್ದಾರೆ ವ್ಲಾಗು ಅಂತ. ತುಂಬ ಜನ ನನಗೆ ಸಜೆಸ್ಟ್ ಮಾಡಿದ್ದಾರೆ ಎಲ್ಲ ಥರ ಟಿಫನ್ಸ್ ಹಾಕಿ. ನಾವು ಬಿಗಿನರ್ಸ್ ಕೂಡ ಇರ್ತೀವಿ, ಮತ್ತು ಈ ಕಾಲೇಜ್ ಗರ್ಲ್ಸ್ ಇರ್ತಾರೆ, ಮತ್ತು ಇವಾಗ ಅಡುಗೆ ಕಲಿತಾ ಇರೋರು ಕೂಡ ಇರ್ತಾರೆ. ಸೊ ಎಲ್ಲರಿಗೂ ಹೆಲ್ಪ್ಫುಲ್ ಆಗುತ್ತೆ ಅಂತ ಅದಕ್ಕೋಸ್ಕರ ನಾನು ಅದು ಕೂಡ ಶೇರ್ ಮಾಡ್ತಾಯಿದ್ದೀನಿ. ಈಗ ಆಯಿಲ್ ಆಲ್ರೆಡಿ ಕಾದಿದೆ ಅಲ್ವಾ, ಇವಾಗ ಅದಕ್ಕೆ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಹಾಕ್ಕೊತಾ ಇದ್ದೀನಿ. ನನಗೆ ಸ್ವಲ್ಪ ಕಡಲೆಬೇಳೆ ಜಾಸ್ತಿ ಇದ್ದರೆ ಇಷ್ಟ ಆಗೋದ್ರಿಂದ ನಾನು ಸ್ವಲ್ಪ ಕಡಲೆಬೇಳೆ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಯಾವ ಒಂದು ಮೆಷರ್ಮೆಂಟಲ್ಲಿ ಬೇಕೋ ಅದರಲ್ಲಿ ಹಾಕ್ಕೊಳ್ಳಿ. ಹಾಕ್ಕೊಂಡು ಈಗ ಇದಕ್ಕೆ ಜೀರಿಗೆ ಹಾಕ್ಕೊತಾ ಇದ್ದೀನಿ. ನಾವು ಮಾವಿನಕಾಯಿ ಚಿತ್ರಾನ್ನ ಕೂಡ 3 ಥರ ಮಾಡ್ಬೋದು. ಆನಿಯನ್ಸ್ ಹಾಕಿ ಇದೇ ಮೆಥಡ್ ಕೂಡ ಫಾಲೋ ಮಾಡಿಬಿಟ್ಟು ಮಾಡ್ಬೋದು. ನೆಕ್ಸ್ಟ್ ಇಲ್ಲ ಅಂತ ಅಂದರೆ ಮೆಂತ್ಯ ಮತ್ತು ಜೀರಿಗೆ, ಒಣಮೆಣ್ಸಿನ್ಕಾಯಿ ಇದಿಷ್ಟೂ ಫ್ರೈ ಮಾಡಿಬಿಟ್ಟು ಅದನ್ನು ಪೌಡರ್ ಥರ ಮಾಡಿಕೊಂಡು ಅದು ಕೂಡ ಮಾಡ್ಬೋದು.
ಅದು ಚೆನ್ನಾಗಿರುತ್ತೆ. ಅದೊಂಥರ ಮಸಾಲ ಚಿತ್ರಾನ್ನ ಥರ ಇರುತ್ತೆ ಅಂತ ಹೇಳ್ಬೋದು. ಇದು ಸಿಂಪಲ್ ಆ್ಯಂಡ್ ಕ್ವಿಕ್ಕಾಗಿ ಮಾಡ್ಬೋದು ಅಂತ ನಾನು ಈ ಥರ ರೆಸಿಪಿನ ತೋರಿಸ್ತಾ ಇದ್ದೀನಿ. ಎಲ್ಲರಿಗೂ ಯೂಸ್ ಆಗುತ್ತೆ. ಲೈಕ್ ಬೇಗ ಯಾರು ಮಾಡ್ಕೋಬೇಕು ಟಿಫನ್ಸ್, ಮಾರ್ನಿಂಗ್ ಬ್ರೇಕ್ಫಾಸ್ಟ್ಸು, ಅವ್ರಿಗೆಲ್ಲ ಇದು ಯೂಸ್ ಆಗುತ್ತೆ. ಅನ್ನ ಏನಾದರೂ ರೆಡಿ ಇದೆ ಅಂತಂದರೆ ಇದೊಂದು 5 to 10 ಮಿನಿಟ್ಸಲ್ಲಿ ಮಾಡ್ಕೊಂಡು ಬಿಡ್ಬೋದು. ಈಗ ಒಣಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡ್ರೆ ಕೂಡ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನಾನು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿರೋದ್ರಿಂದ ಸ್ವಲ್ಪ ಆಯಿಲ್ ಕೂಡ ಜಾಸ್ತಿ ಅಂತ ನಿಮ್ಗೆ ಅನಿಸ್ತಿರ್ಬೋದು. ಮಾವಿನಕಾಯಿ ಚಿತ್ರಾನ್ನಕ್ಕೆ ಮತ್ತು ಸ್ವಲ್ಪ ಆಯಿಲ್ ಮುಂದಿದ್ದರೆ ಚೆನ್ನಾಗಿರುತ್ತೆ. ಅಂದರೆ ತುಂಬ ಆಯಿಲ್ ಹಾಕಬೇಡಿ. ನಾನು ಮಾಡ್ತಿರೋ ಕ್ವಾಂಟಿಟಿಗೆ ಇದೊಂದು ಹಾಫ್ ಕಪ್ಪಷ್ಟು ಜಾಸ್ತಿ ಹಾಕಿದ್ದೀನಿ ಅಷ್ಟೇ ಇವತ್ತು. ಈ ಥರ ಫ್ರೈ ಎಲ್ಲ ಮಾಡಿಕೊಂಡು ಈಗ ನಾನು ಆವಾಗಲೇ ತುರ್ಕೊಂಡು ಇಟ್ಕೊಂಡಿದ್ದೆ ಮಾವಿನಕಾಯಿ ಕೂಡ. ಇದು ಸೀಸನ್ ಮುಗಿತಾ ಬಂದಿದೆ. ನಾನು ಸ್ಟೋರ್ ಮಾಡಿದ್ದೆ. ಒಂದು ಎಷ್ಟು ದಿವಸ ಆದರೂ ನಿಮಗೆ ಮಾವಿನಕಾಯಿ ಹಣ್ಣು ಆಗಬಾರ್ದು ಅಂತಂದರೆ ನೀವು ಫ್ರೀಝರ್ ಇರುತ್ತಲ್ವ, ವೆಜಿಟೇಬಲ್ಸ್ ಎಲ್ಲ ಸ್ಟೋರ್ ಮಾಡ್ತೀವಲ್ಲ, ಆ ಬಾಕ್ಸಲ್ಲಿ ಕವರೆಲ್ಲ ಹಾಕಿ ಹಾಗೆ ಇಟ್ಬಿಟ್ರೆ ಅದು ಹಣ್ಣಾಗಲ್ಲ ಮಾವಿನಕಾಯಿ. ಯಾವ ರೀತಿ ಹಸಿ ಹಸಿದಾಗಿ ನಾವು ಇಟ್ಟಿರ್ತೀವಿ ಅದೇ ರೀತಿ ಇರುತ್ತೆ ಅಂತಲೇ ಹೇಳ್ಬೋದು. Because ನಾನು ಕೂಡ ಹಾಗೆ ಸ್ಟೋರ್ ಮಾಡಿದ್ದೆ. 20 ಡೇಸ್ ಆಗಿತ್ತು ಅದು ಆಲ್ರೆಡಿ ತೊಗೊಬಂದು, ಬಟ್ ಏನೂ ಆಗಿರಲಿಲ್ಲ, ಅದು ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಈಗ ಮಾವಿನಕಾಯಿ ಕೂಡ ಹಾಕಿ ಈ ಥರ ಆಯಿಲಲ್ಲೆಲ್ಲ ಫ್ರೈ ಮಾಡಿಕೊಂಡ್ರೆ ಅದು ಟೇಸ್ಟ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಈ ಥರ ಮಾಡ್ಕೊಳ್ತಾ ಇರೋದು. ಇದಕ್ಕೆ ಮುಂಚೆನೇ ನಾನು ತುರಿದಿಕ್ಕೊಂಡಿರೋ ಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಕಾಯಿ ತುರಿ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಈಗ ಕಾಯಿ ತುರಿ ಎಲ್ಲ ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಮತ್ತು ಅರಿಶಿನ ಪುಡಿ. ನಾನು ಸ್ವಲ್ಪ ಲೈಟಾಗೇ ಇರಲಿ ಅಂತ ಅರಿಶಿನ ಪುಡಿ ಕಡಿಮೆ ಹಾಕಿದ್ದೀನಿ. ನಿಮಗೆ ಜಾಸ್ತಿ ಬೇಕು ಅಂತ ಇದ್ದರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೋದು ಅರಿಶಿನ ಪುಡಿ. ಕಲರ್ ಜಾಸ್ತಿ ಇಷ್ಟಪಡೋರು ಕೂಡ ಇರ್ತಾರೆ, ಇಷ್ಟಪಡದೇ ಇರೋರು ಕೂಡ ಇರ್ತಾರಲ್ವ, ಅದಕ್ಕೋಸ್ಕರ ಲಾಸ್ಟಲ್ಲಿ ಇದಕ್ಕೆ ಕಾಯಿ ತುರಿ ಹಾಕಿದ್ಮೇಲೆ ಸ್ವಲ್ಪ ಜಾಸ್ತಿ ಹೊತ್ತು ಫ್ರೈ ಮಾಡಬಾರ್ದು ನಾವು. Because ಅದು ಬಿಸಿ ಆದಷ್ಟು ಬೇಗ ಅಳಿಸ್ಬಿಡುತ್ತೆ ಹಸಿ ಕೊಬ್ಬರಿ ಅಂದ್ಬಿಟ್ಟು 1 to 2 minutes ಅದನ್ನು ಫ್ರೈ ಮಾಡಿದ್ರೆ ಸಾಕು. ಅದಾದ ನಂತರ ನಾನು ಇದಕ್ಕೆ ಕೊತ್ತಿಮೀರಿ ಮತ್ತು ಕರಿಬೇವು ಇದು ಕೂಡ ಹಾಕ್ಕೊಂಡು ಅದು ಹಾಕಿದ್ಮೇಲೆ ಕೂಡ 1 ಮಿನಿಟ್ ಫ್ರೈ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಅದೆಲ್ಲ ಫ್ರೈ ಆದಮೇಲೆ ಗೊಜ್ಜು ಕೂಡ ಅಷ್ಟೇ. ನೀವು ಯಾವಾಗಲೂ ಇನ್ನೊಂದು ಏನಪ್ಪ ಅಂತಂದರೆ, ಯಾವುದೇ ಗೊಜ್ಜು ಮಾಡಿದ್ರು ಮಾಡಿದ ತಕ್ಷಣ ಅನ್ನಕ್ಕೆ ಬೆರೆಸೋದಕ್ಕಿಂತ ಅದನ್ನು ಒಂದು 10 ಮಿನಿಟ್ಸು ಹೊಂದ್ಕೊಳ್ಳೋಕೆ ಬಿಡಬೇಕು. ಆವಾಗ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಗೊಜ್ಜುದ್ದು ಟೇಸ್ಟು ಯಾವುದಾದ್ರೂ ಆಗಲಿ, ವಾಂಗಿಬಾತ್ ಆಗಿರ್ಬೋದು, ಇಲ್ಲ ಪುಳಿಯೋಗರೆ, ಚಿತ್ರಾನ್ನ, ಕೊಬ್ಬರಿ ಅನ್ನ, ಈ ಥರ ಎಲ್ಲ ಮಾಡ್ತೀವಲ್ಲ, ಆವಾಗ ಅದು ಆರಿಬಿಟ್ಟು ಸ್ವಲ್ಪ ಹೊತ್ತು ಹಾಗಿದ್ರೆ ಗೊಜ್ಜು ಅದು ಹೊಂದ್ಕೊಳ್ಳುತ್ತೆ ಮತ್ತು ಟೇಸ್ಟ್ ಜಾಸ್ತಿ ಕೊಡುತ್ತೆ ಅಂದ್ಬಿಟ್ಟು ನಾನು ಈ ರೀತಿ ಗೊಜ್ಜು ಮಾಡಿ ಒಂದು 10 ಮಿನಿಟ್ಸ್ ಹಾಗೆ ಸೈಡಲ್ಲಿ ಇಟ್ಟಿರ್ತೀನಿ ಟೈಮ್ ಇದ್ದರೆ. ಇಲ್ಲಪ್ಪ ಅಂತಂದರೆ ನೀವು ಬೆರೆಸ್ಕೊಂಡ್ಮೇಲೆ ಕೂಡ ಅದು ಆರ್ತಾ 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 ಟೇಸ್ಟ್ ಬರೋದು ಚಿತ್ರಾನ್ನ, ಆ ಥರ ಹೇಳ್ತೀನಿ ನಾನು.
ಇದು ಅನ್ನ ಕೂಡ ಆಗಲೇ ಕೂಗ್ಸಿದ್ದೆ ಅಂತ ಹೇಳಿದ್ನಲ್ವ, ಇವಾಗ ಅದು ಆರಾಗಿ ಬಿಡಬೇಕು. ಬಿಸಿ ಮೇಲೆ ಕೂಡ ಯಾವತ್ತೂ ಬೆರೆಸ್ಬಾರ್ದು ಅನ್ನನ. ಅದನ್ನು ಈ ಥರ ಬಾಣಲಿಯಲ್ಲಿ ಹಾಕಿ ಒಂದು 10 ಮಿನಿಟ್ಸ್ ಆರಾಗಿ ಬಿಡ್ತೀನಿ. ನಿಮಗೆ ಟೈಮ್ ಇಲ್ಲ ಅಂತಂದರೆ ಫ್ಯಾನ್ ಕೆಳಗಡೆ ಕೂಡ ಇಟ್ಟು ಆರಿಸ್ಕೋಬೋದು ಅನ್ನನ. ಈಗ ಚಿತ್ರಾನ್ನ ಬೆರೆಸಿದ್ದೆಲ್ಲ ಆಯಿತು. ಈ ರೀತಿ ಮಾವಿನಕಾಯಿ ಚಿತ್ರಾನ್ನ ಲೈಟ್ ಕಲರ್ ಆಗಿದೆ, because ನಾನು ಅರಿಶಿನ ಪುಡಿ ಕಡಿಮೆ ಹಾಕಿದ್ದಿದ್ದರಿಂದ. ನಿಮಗೆ ಜಾಸ್ತಿ ಬೇಕು ಅಂತಂದರೆ ಸ್ವಲ್ಪ ಅರಿಶಿನ ಪುಡಿ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಟೇಸ್ಟು ಚೆನ್ನಾಗಿತ್ತು. ನೀವು ಕೂಡ ಟ್ರೈ ಮಾಡಿ, ಕಮೆಂಟ್ ಮಾಡಿ ನನಗೆ ಯಾವ ರೀತಿ ಇತ್ತು ಅಂತ. ಇದೇ ರೀತಿ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.